ಅದಕ್ಕೆ ನೋಡಿ, ಇಮ್ಮೆಚೂರ್ ಸ್ಟೇಟ್ಮೆಂಟ್ಗಳಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಅವರ ಸ್ಥಾನದಲ್ಲಿ ನಾನಿದ್ದಿದ್ರೆ ಇಂಥ ಪ್ರಶ್ನೆಯನ್ನು ನಾನು ಯಾವತ್ತೂ ಕೇಳ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ನಾನು ಕೆಟ್ಟದಾಗಿ ಮಾತಾಡೋ ಸಮಯ ಅಲ್ಲ ಇದು. ಅವರಿಗೆ ತಕ್ಕ ಉತ್ತರವನ್ನು ನಾನು ಕೊಡಬಲ್ಲೆ. ಆದರೆ ಕೆಲವರ ಪ್ರಶ್ನೆಗಳು ಅದು ಪಾಕಿಸ್ತಾನದ ಪರವಾಗಿದೆ. ನಿನ್ನೆ ತಾನೇ ಮೂರು ಜನ ಸತ್ತು ಬಿದ್ರಲ್ಲ, ನಿಮಗೆ ಕಣ್ಣುಗಳು ಕಾಣ್ಲಿಲ್ವಾ? ನಿಮ್ಮ ಕಣ್ಗಳು ಏನಾದರೂ ಆಪರೇಷನ್ ಆಗಿದೆಯಾ? ನಿಮಗೆಲ್ಲ ಒಂದು ಆಸ್ಪತ್ರೆ ತೆರೀಬೇಕು, ವಿಶೇಷ ಆಸ್ಪತ್ರೆ ಅಂತ ಅನಿಸ್ತಾ ಇದೆ ಈಗ ಚಿಕಿತ್ಸೆಗಾಗಿ. ಆದ್ರಿಂದ ನೀವು ಚಿಕಿತ್ಸೆ ಪಡ್ಕೊಂಡು ಬರೋದು ಒಳ್ಳೆಯದು. ದೇಶದ ವಿರುದ್ಧ ಏನಾದರೂ ನೀವು ಇನ್ನು ಮುಂದೆ ಕೆಟ್ಟದಾಗಿ ಮಾತಾಡಿದ್ದಾದ್ರೆ ಜನ ನಿಮ್ಮ ನಾಲಿಗೆ ಇಲ್ಲದಂತೆ ಮಾಡಬಹುದು, ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನೋಡಿ, ಇಮ್ಮೆಚೂರ್ ಸ್ಟೇಟ್ಮೆಂಟ್ಗಳಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಅವರ ಸ್ಥಾನದಲ್ಲಿ ನಾನಿದ್ದಿದ್ರೆ ಇಂಥ ಪ್ರಶ್ನೆಯನ್ನು ನಾನು ಯಾವತ್ತೂ ಕೇಳ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ನಾನು ಕೆಟ್ಟದಾಗಿ ಮಾತಾಡೋ ಸಮಯ ಅಲ್ಲ ಇದು. ಅವರಿಗೆ ತಕ್ಕ ಉತ್ತರವನ್ನು ನಾನು ಕೊಡಬಲ್ಲೆ. ಆದರೆ ಕೆಲವರ ಪ್ರಶ್ನೆಗಳು ಅದು ಪಾಕಿಸ್ತಾನದ ಪರವಾಗಿದೆ. ನಿನ್ನೆ ತಾನೇ ಮೂರು ಜನ ಸತ್ತು ಬಿದ್ರಲ್ಲ, ನಿಮಗೆ ಕಣ್ಣುಗಳು ಕಾಣ್ಲಿಲ್ವಾ? ನಿಮ್ಮ ಕಣ್ಗಳು ಏನಾದರೂ ಆಪರೇಷನ್ ಆಗಿದೆಯಾ? ನಿಮಗೆಲ್ಲ ಒಂದು ಆಸ್ಪತ್ರೆ ತೆರೀಬೇಕು, ವಿಶೇಷ ಆಸ್ಪತ್ರೆ ಅಂತ ಅನಿಸ್ತಾ ಇದೆ ಈಗ ಚಿಕಿತ್ಸೆಗಾಗಿ. ಆದ್ರಿಂದ ನೀವು ಚಿಕಿತ್ಸೆ ಪಡ್ಕೊಂಡು ಬರೋದು ಒಳ್ಳೆಯದು. ದೇಶದ ವಿರುದ್ಧ ಏನಾದರೂ ನೀವು ಇನ್ನು ಮುಂದೆ ಕೆಟ್ಟದಾಗಿ ಮಾತಾಡಿದ್ದಾದ್ರೆ ಜನ ನಿಮ್ಮ ನಾಲಿಗೆ ಇಲ್ಲದಂತೆ ಮಾಡಬಹುದು, ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.